AKASHVANI Dharwad.
ಜೀವಾಮೃತ ಇದು ಜೀವಾಮೃತ, ನಮ್ಮಿ ಆಯುರ್ವೇದ.
ಸಂಜೀವಿನಿ ಆಯುರ್ವೇದ ಜೀವಾಮೃತ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ನಮ್ಮಿ ಆಯುರ್ವೇದ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಹುಬ್ಬಳ್ಳಿ.
ಸಂಜೀವಿನಿ ಆಯುರ್ವೇದ ಬಿಎಎಂಎಸ್ ವೈದ್ಯಕೀಯ ಮಹಾವಿದ್ಯಾಲಯ.
ಎನ್ಸಿಐಎಸ್ಎಂ ಆರ್ಜಿಯುಎಚ್ಎಸ್ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಆಯುಷ್ ಇಲಾಖೆಯಿಂದ ಮಾನ್ಯತೆ.
60 ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಅವಕಾಶ. ನುರಿತ ಹಾಗೂ ಅನುಭವಿ ಶಿಕ್ಷಕರಿಂದ
ವಿವಿಧ ಪ್ರಭೇದಗಳನ್ನು ಹೊಂದಿದ 500ಕ್ಕೂ ಹೆಚ್ಚು ಔಷಧಿ ಸಸ್ಯಗಳ ಸುಂದರ ಸಸ್ಯವನ.
ಎಲ್ಲಾ ಸೌಲಭ್ಯ ಇರುವ ಪ್ರತ್ಯೇಕ ವಸತಿ ನಿಲಯಗಳು, ಭೋಜನಾಲಯ ಮತ್ತು ಉಪಹಾರ ಗೃಹ.
ಹಿಂದೆ ಸಂಪರ್ಕಿಸಿ
ಪ್ರಾಚಾರ್ಯರು 9535733457.
08364265388.
ದಿವ್ಯ ಔಷಧಿಗಳ ಭಂಡಾರ.
ಈಗ ಜೀವಾಮೃತ ಸಂದೇಶ.
ಆಯುರ್ವೇದೋ ಅಮೃತಾನಾಂ. ಆಯುರ್ವೇದ ಚಿಕಿತ್ಸಾ ಪದ್ಧತಿ ಅಮೃತಕ್ಕೆ ಸಮಾನವಾದುದು. ಅತ್ಯಂತ ಪ್ರಾಚೀನ ಪಂಚಮವೇದ ಅಥರ್ವವೇದದ ಉಪವೇದವೆಂದೇ ಕರೆಯಲ್ಪಡುವ ಆಯುರ್ವೇದ ವೈದ್ಯ ಪದ್ಧತಿ ಜನರ ಆರೋಗ್ಯ ಕಾಪಾಡುವಲ್ಲಿ ಇಂದಿಗೂ ಮುಂಚೂಣಿಯಲ್ಲಿರುವ ಚಿಕಿತ್ಸಾ ಪದ್ಧತಿಯಾಗಿದೆ. ಆಧುನಿಕ ಯುಗದ ಜೀವನ ಪದ್ಧತಿ, ಜೀವನ ಶೈಲಿ, ಆಹಾರ ಪದ್ಧತಿ ಬದಲಾದಂತೆ ಮಾನವನು ತನ್ನ ಆರೋಗ್ಯದ ಕಡೆಗೆ ಗಮನ ಕೊಡುವುದನ್ನು ಮರೆತಂತೆ ಕಾಣುತ್ತಿದೆ. ಯಾಂತ್ರಿಕ ಜೀವನ ಶೈಲಿಯನ್ನು ಮೈಗೂಡಿಸಿಕೊಂಡು ಅನೇಕ ಶಾರೀರಿಕ ಹಾಗೂ ಮಾನಸಿಕ ರೋಗಗಳಿಗೆ ತುತ್ತಾಗುತ್ತಿದ್ದಾನೆ. ಆರೋಗ್ಯದ ದೃಷ್ಟಿಯಿಂದ ಅವಲೋಕಿಸಿದಾಗ ಸಾಮಾಜಿಕ ಸ್ವಾಸ್ಥ್ಯದ ಚಿಂತಾಜನಕ ಚಿತ್ರಣ ಕಣ್ಮುಂದೆ ಗೋಚರವಾಗುತ್ತದೆ. ಆರೋಗ್ಯವಂತ ಸಮಾಜದಿಂದ ಮಾತ್ರ ಸದೃಢ ರಾಷ್ಟ್ರದ ನಿರ್ಮಾಣ ಸಾಧ್ಯ. ಅಂತಹ ಆರೋಗ್ಯವಂತ ಸಮಾಜ ಹಾಗೂ ಸದೃಢ ರಾಷ್ಟ್ರದ ನಿರ್ಮಾಣದಲ್ಲಿ ಆಯುರ್ವೇದ ವೈದ್ಯ ವಿಜ್ಞಾನದ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ ಎಂಬುದನ್ನು ಜಗತ್ತು ಅರಿತಿದೆ. 21ನೇ ಶತಮಾನದಲ್ಲಿ ಆಧುನಿಕ ವೈದ್ಯಕೀಯ ವೈದ್ಯ ಪದ್ಧತಿ ಎಷ್ಟೇ ಮುಂದುವರೆದಿದ್ದರೂ ವೈದ್ಯಕೀಯ ಜಗತ್ತಿಗೆ ಸವಾಲಾಗಿ ಪರಿಣಮಿಸಿರುವ ಅನೇಕ ವ್ಯಾಧಿಗಳು ಸಾಮಾನ್ಯ ಜನರನ್ನು ಕಾಡುತ್ತಿವೆ. ಅಂತಹ ವ್ಯಾಧಿಗಳಿಗಾಗಿಯೇ ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿರುವ ವಿಶೇಷ ಚಿಕಿತ್ಸಾ ವಿಧಾನಗಳನ್ನು ಕೇಳುಗರಿಗೆ ಮನವರಿಕೆ ಮಾಡಿಕೊಡುವುದೇ ಈ ಜೀವಾಮೃತ ಕಾರ್ಯಕ್ರಮದ ಮೂಲ ಉದ್ದೇಶ.
ಸಂಜೀವಿನಿ ಆಯುರ್ವೇದ ಜೀವಾಮೃತ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದಲ್ಲಿ ಈ ದಿನ ಬೊಜ್ಜು ಕುರಿತಂತೆ ಸಂದರ್ಶನ ಕೇಳುತ್ತೀರಿ. ಭಾಗವಹಿಸುತ್ತಾರೆ ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆಯ ಶರೀರ ಕ್ರಿಯಾ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಬಸವರಾಜ್ ಸರವಗೋಳ್ ಅವರು. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್.
ಸಂಜೀವಿನಿ ಆಯುರ್ವೇದ ಜೀವಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ಕೇಳುಗರೆ, ಆರೋಗ್ಯವೇ ಭಾಗ್ಯ. ನಾ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೇಕು ಅಂತಂದರೆ ನಾವು ಒಂದು ವಿಶೇಷವಾಗಿ ಆಯುರ್ವೇದದಲ್ಲಿ ಒಂದು ಮಾತದ, ವಾತ ಪಿತ್ತ ಕಫ ಇವುಗಳನ್ನು ನಿಗ್ರಹಿಸಿದರೆ ಆರೋಗ್ಯ, ಇಲ್ಲಾಂದರೆ ಅನಾರೋಗ್ಯ ಅಂತೇಳಿ. ವಾತ ಪಿತ್ತ ಕಫ ಮೂರು ಭಾಳ ಮುಖ್ಯ, ಇವುಗಳನ್ನು ನಿಗ್ರಹಿಸೋದನ್ನು ಕಲಿಬೇಕು. ಇವತ್ತು ಆಯುರ್ವೇದ ಬಗ್ಗೆ ಮಾತಾಡೋದಂದ್ರೆ ನಮ್ಮ ಗೃಹಿಣಿಯರೇ ವೈದ್ಯರು, ನಮ್ಮ ಅಡುಗೆ ಮನೆಯೇ ಒಂದು ಔಷಧಾಲಯ. ಹಾಗೆ ಮೊದಲಿನ ಜನ ಜೀವನ ಮಾಡ್ತಾಯಿದ್ರು. ಆವಾಗ ವೈದ್ಯಲೋಕ ಅಂದರೆ ಭಾಳ ಅನಿವಾರ್ಯವಾದ ಸಂದರ್ಭದಲ್ಲಿ ಮಾತ್ರ ವೈದ್ಯರನ್ನು ಕರೆಸ್ತಾಯಿದ್ರು. ಇಲ್ಲಾಂದರೆ ಸಣ್ಣ ಪುಟ್ಟ ಕೆಮ್ಮಾಗಲಿ ನೆಗಡಿ ಆಗಲಿ ಮನೆ ಮದ್ದನೇ ಜಾಸ್ತಿ ಇರ್ತಿತ್ತು. ಅಂದರೆ ಇದು ಯಾಕೆ ಹೇಳ್ತಾ ಇದ್ವಿ ಅಂದರೆ ಆಯುರ್ವೇದ ಮಹತ್ವ ಹೆಂಗದ. ಈಗ ನಾವು ನಮ್ಮ ಜೀವನ ಸರಳವಾಗಿತ್ತು ಅಂದ್ರೆ ತೋಟದಲ್ಲೇ ಬೆಳೆಯುವಂಥ ಕೆಲವೊಂದು ಔಷಧಿ ಸಸ್ಯಗಳಿಂದ ಉತ್ತಮ ಆರೋಗ್ಯವನ್ನು ನಮ್ಮಿಂದ ನಾವೇ ಕಾಪಾಡ್ಕೊಳ್ಬೋದು, ಕಲಿಬೋದು ಅಂತೇಳಿ ಆಯುರ್ವೇದ ಕಲಿಸ್ಕೊಡ್ತದೆ. ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಬಸವರಾಜ್ ಸರವಗೋಳ್ ಅವರಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಬಸವರಾಜ್ ಸರವಗೋಳ್ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ, ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟರ್ ಸರವಗೋಳ್, ಸರಳವಾದ ಜೀವನವನ್ನು ಪ್ರಚೋದಿಸುವಂಥ, ಸರಳವಾದ ಜೀವನಕ್ಕೆ ಕರೆ ಕೊಡ್ತಾ ಇರುವಂತಹ, ಮನೆ ಮದ್ದಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡುವಂತಹ ಸಂಜೀವಿನಿ ಆಯುರ್ವೇದ ಆಸ್ಪತ್ರೆಯ ಈ ಒಂದು ಕಾರ್ಯ ಶ್ಲಾಘನೀಯವಾಗಿರುವಂಥದ್ದು.
ಮನೆಮದ್ದು ಮುಖ್ಯ.
ಜನಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಆರೋಗ್ಯ ಸಿಗ್ತಾ ಇದೆಯಲ್ಲ, ಅದು ಬಹಳ ಸಂತೋಷ. ಡಾಕ್ಟ್ರೇ, ಇವತ್ತು ಸಾಮಾನ್ಯವಾಗಿ ಜೀವನ ಶೈಲಿ ತೊಂದರೆಗಳು ಭಾಳ ಅದ. BP, sugar, over eating is nothing but diabetes ಅನ್ನೋ ಥರ ಆಗಿದೆ. ಅಂದರೆ ಮೊದಲು ಹೆಂಗಿದ್ರಿ, ಮುಂಜಾನೆ 8 ಗಂಟೆಗೆ ಊಟ ಮಾಡಿದ್ರು ನಮಗೆ ರಾತ್ರಿ 8 ಗಂಟೆಗೆ ಊಟ ಮಾಡೋರು.
ಹೌದು
8 ಗಂಟೆ ಮೇಲೆ ಊಟ ಮಾಡ್ತಿದ್ದಿಲ್ಲ, ಮಧ್ಯೆ ಮಧ್ಯೆ ಏನು ಜಾಸ್ತಿ ಇರ್ತಿದ್ದಿಲ್ಲ.
ಹೌದು ಹೌದು ಹೌದು.
ಈಗಿನ ಜೀವನ ಶೈಲಿ ತೊಂದರೆಗಳ ಬಗ್ಗೆ ತಾವೇನು ಹೇಳ್ತೀರಿ ಡಾಕ್ಟರ್ ಬಸವರಾಜ ಸರವಗೋಳ್ ಅವರೇ?
ನಮ್ಮಲ್ಲಿ ಮುಖ್ಯವಾಗಿ ಆಯುರ್ವೇದ ಹೇಳುವುದೆಂದರೆ ಒಂದು ಸ್ವಸ್ಥ ರಕ್ಷಣೆ ಮತ್ತು ರೋಗ ಪ್ರಶಮನ ಅಂತ ಹೇಳ್ತೀವಿ. ನಮ್ಮದು ಮುಖ್ಯವಾಗಿ ಸ್ವಸ್ಥ ಇರುವಂಥ ಮನುಷ್ಯನನ್ನು ಸ್ವಸ್ಥವಾಗಿ ಇಡಬೇಕನ್ನೋದು ಒಂದು ಪ್ರಾಶಸ್ತ್ಯ. ರೋಗ ಬಂದಾಗ ಮಾತ್ರ ಅದರ ಪ್ರಶಮನ ಮಾಡೋನು ಅಂತ ಹೇಳಿ ನಮ್ಮದೊಂದಿದು. ನಮ್ಮಲ್ಲಿ ಒಂದು ತ್ರಯೋಪಸ್ತಂಭ ಅಂತ ಹೇಳ್ತೀವಿ ನಾವು. ಅಂದ್ರೆ ಮೂರು ಸ್ತಂಭಗಳು: ಆಹಾರ, ನಿದ್ರ, ಬ್ರಹ್ಮಚರ್ಯ ಅಂತೇಳಿ. ಮೂರು ಭಾಳ ಮುಖ್ಯವಾದವು. ಆಹಾರ ಮಿತವಾಗಿ ಸೇವಿಸಬೇಕು, ನಿದ್ರೆ ಚೆನ್ನಾಗಿ 6ರಿಂದ 8 ತಾಸುಗಳ ನಿದ್ರೆ ಮಾಡಬೇಕು, ಶರೀರ ಶಕ್ತಿ ಬಲ ಇವೆಲ್ಲವೂ ಕ್ರೋಢೀಕರಣ ಮಾಡಬೇಕಂತ ಹೇಳ್ತೀವಿ. ಇದು ಒಂದು. ಇವಾಗ ಮುಖ್ಯವಾಗಿ ಬರ್ತಕ್ಕಂಥದ್ದು ಇವನ್ನ ಯಾವನೂ ನಾವು ಸರಿಯಾಗಿ ಪಾಲಿಸ್ತಾ ಇಲ್ಲ ಈಗಿನ ಜೀವನ ಶೈಲಿಯಲ್ಲಿ. ಬೆಳಗ್ಗೆ ಎದ್ದು ಬೇಗ ಏಳೋದು, ಆಮೇಲೆ ಮಿತ ಆಹಾರ ಅಂದರೆ ಇವಾಗ ಒಂದು ರಿಪೀಟೆಡ್ಲಿ ತಿನ್ನೋದು, ಅದು ಭಾಳ ನಮ್ಮದು ರೂಢಿಯಲ್ಲಿ ಬರ್ತಾ ಇದೆ. ಇವಾಗ ಆಹಾರ ಅಂತ ತಗೊಂಡಾಗ ಅಷ್ಟವಿಧ ಆಹಾರ ವಿಶೇಷ ಆಯ್ತನ ಅಂತ ಹೇಳ್ತೀವಿ. ಅಂದರೆ 8 ವಿಧಗಳ ಆಹಾರ ವಿಷಯವನ್ನೇ, ಆಮೇಲೆ ಆಹಾರ ವಿಧಿವಿಧಾನ ಯಾವ ರೀತಿ ನಾವು ಸೇವಿಸಬೇಕು ಅನ್ನೋದು, ನಿದ್ರೆ ಕೂಡ ಯಾವ ಟೈಮ್ನಲ್ಲಿ ಮಲಗಬೇಕು, ಯಾವ ಋತುಗಳಲ್ಲಿ ಮಲಗಬೇಕು, ಅಥವಾ ದಿನಶಯನ ಅಥವಾ ದಿವಾಸ್ವಪ್ನ ಅಂತ ಹೇಳ್ತೀವಿ, ದಿವಸದಲ್ಲಿ ಮಲಗುವಂಥ ಋತುಗಳು, ಆಮೇಲೆ ರಾತ್ರಿ ಅಷ್ಟೇ ಮಲಗುವಂಥ ಋತುಗಳು, 6 ಋತುಗಳನ್ನು ಹೇಳಿದ್ದಾರೆ. ಅದರ ಪ್ರಕಾರ ನಾವು ಹೇಳ್ತೀವಿ. ಬ್ರಹ್ಮಚರ್ಯ ಇದ್ದಾಗ ಇದು ಬಹಳ ಮುಖ್ಯವಾದದ್ದು. ಬ್ರಹ್ಮಚರ್ಯ ಪಾಲನೆ ಮಾಡುವುದರಿಂದ ನಾವು ನಮ್ಮ ಮಾನಸಿಕ ಒತ್ತಡಗಳನ್ನು ತಡೆ ಹಿಡಿಬೋದು. ಇವಾಗ ಬೇಕಾಗಿರುವುದೇ ಅದೇ ಮೇನು. ಅಂದ್ರೆ ಮುಖ್ಯವಾಗಿ ಮಾನಸಿಕ ಒತ್ತಡದಿಂದ ಕಾಯಿಲೆಗಳು ಭಾಳ ಬರ್ತಾ ಇದೆ. ಇವನ್ ಮಾನಸಿಕ ಒತ್ತಡ ತಡ್ಕೊಳ್ಳಾರದೆ ಆತ್ಮಹತ್ಯೆಗೂ ಸಹಿತ ಪ್ರಯತ್ನ ಮಾಡುವಂಥ ಒಂದು ಕಾಲಮಾನಗಳು ಬರ್ತಾ ಇದ್ದಾವೆ.
ಸೌಂಡ್ ಮೈಂಡಿನ ಸೌಂಡ್ ಬಾಡಿ ಅಂತೀವಿ ನಾವು.
ಹಾಂ
ಡಾಕ್ಟರ್ ಬಸವರಾಜ ಸರವಗೋಳವ್ರೆ, ಬೊಜ್ಜು ಅನ್ನೋದೊಂದು ಸಾಕಷ್ಟು ಜನರಿಗೆ ತೊಂದರೆ ಅದ.
ಸರ್,
ಬೊಜ್ಜು ಅನ್ನೋದು ಬರ್ತದಲ್ಲ, ಏನು ಬೊಜ್ಜಿನಿಂದ ಆಗುವಂಥ ಸಮಸ್ಯೆಗಳೇನು?
ಹೌದು. ಬೊಜ್ಜುಗೆ ಬರುವಂಥ ಕಾರಣಗಳನ್ನು ಮೊದಲು ನಾನು ತಿಳಿಸ್ತೀನಿ. ಒಂದು, ಅತಿಯಾದ ಆಹಾರ ಸೇವನೆ. ಅತಿಯಾದ ಆಹಾರ ಅಂದರೆ ಒಂದೇ ಸರ್ತಿ ಜಾಸ್ತಿ ತಿನ್ನೋದು ಒಂದೇ ಅಲ್ಲ, ಪದೇ ಪದೇ ತಿನ್ನೋದು.
ಪದೇ ಪದೇ ತಿನ್ನೋದು.
ಅಂದರೆ ಮಧ್ಯದಲ್ಲಿ ನಾವು ಇವಾಗ ಯಾರೋ ಗೆಳೆಯ ಬಂದ, ನಡಿಯಪ್ಪ ಚಹಾ ಕೊಡೋ ಬರೋಣ ಅಂತ ಹೇಳ್ತೀವಿ. ಚಹಾ ಕುಡಿಯೋ ಹೊತ್ನ್ಯಾಗ ಚಹಾ ಅಷ್ಟೇ ಕುಡಿಯೋದಿಲ್ಲ, ಚಹಾದಲ್ಲಿ ಸಕ್ಕರೆ ಇರುತ್ತೆ, ಅದರಿಂದನೂ ಬೊಜ್ಜು ಬರುತ್ತೆ. ಚಹಾ ಜೊತೆಗೆ ಮತ್ತೆ ಒಂದು ಬಜ್ಜಿ ಏನೋ ಅಥವಾ ಏನೋ ಒಂದು ತಿನ್ನಬೇಕಾದ್ರೆ ಮತ್ತು ಅದರಲ್ಲಿ ಎಣ್ಣೆ ಇರುತ್ತೆ, ಅದರದ್ದು ಬೊಜ್ಜು ಬರುತ್ತೆ.
ಹೌದು. ಹಾಂ.
ಹೀಗೆ ಅದು ಒಂದೇ ಅಂತಲ್ಲ, ಇವಾಗ ಸರಿಯಾದ ಆಹಾರ ಸೇವನೆ, ಆಮೇಲೆ ಸರಿಯಾದ ಆಹಾರ ಮಾಡುವಂಥ ವಿಧಾನಗಳನ್ನು ಪಾಲನೆ ಮಾಡೋದಿಲ್ಲ. ಹಾಗಾಗಿ ಇದು ಒಂದು. ಎರಡನೇದು, ಇವಾಗ ನಮ್ಮ ಮಾನಸಿಕ ಒತ್ತಡಗಳನ್ನು ತಡೆ ಹಿಡಿಯೋದು ಭಾಳ ಮುಖ್ಯ. ಯಾಕಂತಂದರೆ ಮಾನಸಿಕ ಒತ್ತಡಗಳಿಂದ ಇವಾಗ ಸಮಸ್ಯೆಗಳು ಬಹಳ ಆಗ್ತಾಯಿದೆ. ಅದರಿಂದ ನಿಮಗೆ ಇದೊಂದೇ ಅಂತಲ್ಲ, ಬ್ಲಡ್ ಪ್ರೆಷರು ಬರ್ಬೋದು, ಆಮೇಲೆ ಡಯಾಬಿಟೀಸು ಅಂದರೆ ಈಗ ಸಕ್ಕರೆ ರೋಗ ಅಂತ ಹೇಳ್ತೀವಿ ಅದು, ಆಮೇಲೆ ಅದೇ ಕಿಡ್ನಿ ಸಮಸ್ಯೆಗಳು ಬರ್ತವೆ. ಎಲ್ಲಿವರೆಗೆ ಹೇಳ್ಬೋದು ಅಂತಂದರೆ ಈಗ ಹೃದಯ ಸಮಸ್ಯೆ, ಕ್ಯಾನ್ಸರ್ ಕೂಡ ಬರ್ಬೋದು. ಇವೆಲ್ಲ ಕಾರಣಗಳಿಂದ ಇದು ಬಹಳ ಮುಖ್ಯ ಅಂತ ನನಗನ್ನಿಸುತ್ತೆ. ಜೀವನ ಶೈಲಿಯನ್ನು ಸುಧಾರಿಸುವುದು ಬಹಳ ಮುಖ್ಯ ಅಂತ ಅನಿಸುತ್ತೆ.
ಖರೆ, ನೀವು ಹೇಳ್ದಂಗೆ ಬೊಜ್ಜು ಬಂತಂದರೆ ಜೀವನ ಶೈಲಿ ತೊಂದರೆಗಳು ಬಂದೇ ಬರ್ತದೆ.
100ಕ್ಕೆ 100 ಬರುತ್ತೆ, 100ಕ್ಕೆ 100.
ಸಕ್ಕರೆ ರೋಗ ಬರ್ಬೋದು, BP ತೊಂದರೆ ಆಗ್ಬೋದು. ಬೊಜ್ಜು ಬಂದಿದೆ ಅಂತಂದರೆ ನಮಗೆ ಮಂಡಿ ನೋವು ಕೂಡ ಬರ್ಬೋದು.
ಅದೇ ಸಂಧಿ ವಾತ, ಹೌದು, 100ಕ್ಕೆ 100.
ಯಾಕಂದರೆ ತೂಕ ಜಾಸ್ತಿ ಆಗ್ತದೆ. ಹಾಂ, ಅದಕ್ಕೆ ಒಂದಕ್ಕೊಂದು ಸಂಬಂಧ ಇರೋದ್ರಿಂದ ಸಾಕಷ್ಟು ತೊಂದರೆಗಳು ಬರ್ತದೆ. ಈಗ ಬೊಜ್ಜು ಬಂದಿದೆ, ಏನು ಮಾಡ್ಬೇಕು? ಬೊಜ್ಜಿಗೆ ಏನು ಪರಿಹಾರ ನೀವು ಕೊಡ್ತೀರಿ?
ಆಯುರ್ವೇದದಲ್ಲಿ ನಾವು ಹೇಳುವುದು ಒಂದು ಮಿತ ಆಹಾರ ಸೇವನೆ, ಆಹಾರ ವಿಧಿವಿಧಾನಗಳಿಂದ ಸೇವನೆ ಮಾಡುವುದು, ಆಹಾರ ಪದ್ಧತಿ ಇದೆ, ಸೇವನೆ ಮಾಡುವಂಥ ಪದ್ಧತಿ ಇದೆ. ಆಮೇಲೆ ಅಷ್ಟವಿಧ ಆಹಾರ ವಿಶೇಷ ಆಯತನ ಅಂತ ಹೇಳಿದ್ದೀವಿ. 8 ವಿಧಗಳು ಇರ್ತವೆ, ಪ್ರಕೃತೀಕರಣ ಹೀಗೆ. ಆಮೇಲೆ ವಿರುದ್ಧ ಆಹಾರ ತಿನ್ನಬಾರ್ದು. ಅಂದರೆ ವಿರುದ್ಧ ಆಹಾರ ಅಂದಾಗ ಇವಾಗ ಹಾಲು ಮೊಸರು ಅಂತ ಹೇಳ್ತೀವಿ, ಅದು ಕೂಡ ವಿರುದ್ಧ ಆಹಾರ. ಆಮೇಲೆ ಇದು ನಾನ್ ವೆಜ್ ತಿನ್ನೋರಿಗೆ ಮೀನು, ಹಾಲು ಇವೆಲ್ಲ ವಿರುದ್ಧ ಆಹಾರ, ಇವನ್ನೆಲ್ಲ ತಿನ್ನಬಾರ್ದು. ಒಂದು ನಿದ್ರೆ ಮಾಡುವಂಥ ಮಿನಿಮಮ್ 6ರಿಂದ ಒಂದು 7 ತಾಸು ಸ್ವಸ್ಥ ಮನುಷ್ಯನಿಗೆ ಅಂದರೆ ಬೇಕಾಗುವಂಥ ಕಾಲ 6ರಿಂದ ಒಂದು 7 ತಾಸು ಮಾಡಬೇಕು. ಇವಾಗಿನ ಏನಾಗ್ತಾ ಇದೆ ಅಂದರೆ ನಾವು ಮಲಗೋದು 10 ಗಂಟೆ ಒಳಗಡೆ ಮಲ್ಕೋಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೂ ಕೂಡ ಇದು ಚೆನ್ನಾಗಿರುತ್ತೆ. ಒಂದು ವ್ಯಾಯಾಮ ಭಾಳ ಅವಶ್ಯಕ. ಬಟ್ ಇವಾಗ ಏನಾಗ್ತಾ ಇದೆ ಅಂದರೆ ವ್ಯಾಯಾಮಕ್ಕೆ ನಮ್ಗೆ ಸಮಯ ಅವಕಾಶ ಕೊಡ್ತಾ ಇಲ್ಲ. ಈಗ ಹಿಂದಿನ ಕಾಲದಲ್ಲಿ ಅಥವಾ ನಮ್ಮ ಹಿರಿಯರು ಊಟ ಆದ ತಕ್ಷಣ ಒಂದು 100 ಹೆಜ್ಜೆ ನಡಿಯಪ್ಪ ಅಂತ ಹೇಳ್ತಿದ್ರು. ಇವಾಗ 100 ಹೆಜ್ಜೆ ಅಲ್ಲ, ಒಂದು ಹೆಜ್ಜೆನೂ ಹೋಗೋದಿಲ್ಲ. ಹಾಸಿಗೆ ಮೇಲೆ ಕೂತ್ಕೊಂಡು ಊಟ ಮಾಡ್ತೀವಿ, ಅಲ್ಲೇ ಹೊಳ್ತೀವಿ. ಹೀಗಾಗಿ ಇವೆಲ್ಲವೂ ಕಾರಣಗಳು ಭಾಳ ಆಗ್ತಾಯಿದೆ. ಆಯುರ್ವೇದದಲ್ಲಿ ಪರಿಹಾರ ಅಂತಂದರೆ ನಾವು ದಿನಚರ್ಯ ಮತ್ತು ಋತುಚರ್ಯ ಅಂತ ಏನು ಹೇಳ್ತೀವಿ ಅವನು ಪಾಲನೆ ಮಾಡಲಿಕ್ಕೆ ಹೇಳ್ತೀವಿ ಒಂದು. ಎರಡನೇದು ಚಿಕಿತ್ಸೆಯ ವಿಧಾನದಲ್ಲಿ ಬಂದಾಗ ಉದ್ವರ್ತನ ಚಿಕಿತ್ಸೆ ಅಂತ ಹೇಳ್ತೀವಿ. ಉದ್ವರ್ತನ ಚಿಕಿತ್ಸೆ ಅಂದರೆ ಒಂಥರ ಡ್ರೈ ಮಸಾಜ್ ಅಂತ ಹೇಳ್ಬೋದು. ಆಯಿಲ್ ಗಿಲ್ ಹಚ್ಚೋದಿಲ್ಲ, ಯಾಕಂದ್ರೆ ಆಯಿಲ್ನಲ್ಲಿ ಮತ್ತೆ ಹೋದರೆ ಸ್ನಿಗ್ಧ ಇವೆಲ್ಲ ಬರ್ತದೆ, ಅದು ಮತ್ತೆ ಕಫ ವಿಲಯನ ಆಗುತ್ತದೆ, ಅದು ಹೇಳೋಕ್ಕಾಗ.
ಬೊಜ್ಜನ್ನು ಕರಗಿಸಲಿಕ್ಕೆ
ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಇರುವುದೇ ರೋಗಿಗಳ ಸೇವೆ ಮಾಡಲಿಕ್ಕೆ ಒಂದು. ಅದರಲ್ಲಿ ನಮ್ಮ ಪಂಚಕರ್ಮ ಚಿಕಿತ್ಸಾ ವಿಭಾಗ ಅಂತಿದೆ, ಆಮೇಲೆ ಸ್ವಸ್ಥ ವೃತ್ತ ಅಂತ ವಿಭಾಗ ಇದೆ. ಅವರು ಈ ಥರ ರೋಗಿಗಳಿಗೆ, ರೋಗಿ ಅಂತ ಹೇಳೋಕ್ಕಿಂತ ಒಂದು ಜೀವನ ಶೈಲಿಯಲ್ಲೇ ಮಾರ್ಪಾಡು ಮಾಡುವಂಥ ಒಂದು ವಿಧಿವಿಧಾನಗಳನ್ನು ಅವ್ರು ತಿಳಿಸ್ಕೊಡ್ತಾರೆ. ನೀವು ಪಂಚಕರ್ಮದಲ್ಲಿ ಹೋದಾಗ ಪಂಚಕರ್ಮ ಅಂತ ಬರ್ತದೆ, ಒಂದು ವಮನ, ವಿರೇಚನ, ಬಸ್ತಿ, ನಸ್ಯ ಇವೆಲ್ಲ ಇರ್ತದೆ. ಸ್ವಸ್ಥ ವೃತ್ತದಲ್ಲಿ ಹೋದಾಗ ಯೋಗಾಸನಗಳ ಬಗ್ಗೆ ಹೇಳ್ತಾರೆ, ಯಾವ ಯೋಗಾಸನ ಮಾಡಬೇಕು, ಎಷ್ಟೊತ್ತು ಮಾಡಬೇಕು, ಎಷ್ಟು ಕಾಲವರೆಗೂ ಮಾಡಬೇಕು. ಆಮೇಲೆ ಪಂಚಕರ್ಮದಲ್ಲಿ ಈಗ ನಾವು ಹೇಳಿದೆ ವಮನ, ವಿರೇಚನ, ಬಸ್ತಿ ಅಂತೇಳಿ. ವಮನ ಮಾಡಿಸೋದು ಯಾಕಂತಂದರೆ ಇವಾಗ ಸ್ಥೂಲಕಾಯದಲ್ಲಿ ಕಫ ವಿಲಯನ ಜಾಸ್ತಿ ಇರ್ತದೆ, ಕಫವನ್ನು ಹೊರಗೆ ಹಾಕ್ಬೇಕಾದ್ರೆ ವಮನ ಮಾಡಿಸ್ಬೇಕು. ಪಿತ್ತ ಅಂದರೆ ಅಗ್ನಿ ತೀಕ್ಷ್ಣ ಇರ್ತದೆ, ಆಮೇಲೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ವಾತ ಒಂದು ಬಸ್ತಿ ಅಂತ ಕೊಡ್ತೀವಿ. ಬಸ್ತಿ ಕೊಟ್ಟರೆ ಅರ್ಧ ಚಿಕಿತ್ಸೆ ಆದಂಗೆ ಅಂತ ನಾವು ಹೇಳ್ತೀವಿ ನಮ್ಮ ಆಯುರ್ವೇದದಲ್ಲಿ. ಬಸ್ತಿ ಭಾಳ ಮುಖ್ಯ. ಪಿತ್ತ ಜಾಸ್ತಿ ಆದಾಗ ವಿರೇಚನ ಕೊಡ್ತೀವಿ. ಇವೆಲ್ಲ ಪಂಚಕರ್ಮದಲ್ಲಿ ನಾವು ಹೇಳ್ತೀವಿ. ಯೋಗಾಸನ ಬಂದಾಗ ಪಶ್ಚಿಮೋತ್ತಾಸನ, ವಜ್ರಾಸನ, ಪವನಮುಕ್ತಾಸನ ಮುಂತಾದ ಆಸನಗಳನ್ನು ನಮ್ಮಲ್ಲಿ ಹೇಳ್ಕೊಡ್ತಾರೆ. ಅದಕ್ಕೆ ನುರಿತ ಸಿಬ್ಬಂದಿಗಳಿರ್ತಾರೆ, ಚಿಕಿತ್ಸಕರು ಇದ್ದಾರೆ. ಅದರ ಉಪಯೋಗಗಳು ಎಲ್ಲರೂ ತಗೋಬೋದು.
ಭಾಳ ಸಂತೋಷ ಡಾಕ್ಟರ್ ಬಸವರಾಜ್ ಸರವಗೋಳ ಅವರೇ. ಈಗ ಒಂದು ಪಕ್ಷ ನಾವು ಈ ಬೊಜ್ಜನ್ನು ನಿರ್ಲಕ್ಷ್ಯ ಮಾಡಿಬಿಟ್ರೆ ಏನಾಗುತ್ತೆ?
ಹೇಳಿ ಸರ್. ನಿರ್ಲಕ್ಷ್ಯ ಮಾಡಿದರೆ ಒಂದು ಸರ್, ನೀವು ಹೇಳಿದ ಹಾಗೆ ಮಧುಮೇಹ ಅಂತೂ ಕಟ್ಟಿಟ್ಟಿದ್ದ ಬುತ್ತಿ ಅಂತ ಹೇಳ್ತೀವಿ, ಮಧುಮೇಹ ಆಗ್ಬೋದು. ಇವಾಗ ಮಾನಸಿಕ ಒತ್ತಡದಿಂದ ರಕ್ತದೊತ್ತಡ ಆಗ್ಬೋದು. ಇವೆರಡು ಕಂಟ್ರೋಲ್ ಇಲ್ಲ ಅಂತಂದರೆ ಒಂದು ಹಾರ್ಟು, ಕಿಡ್ನಿ, ಕಣ್ಣಿಗೆ ಸಮಸ್ಯೆ ಅಂತೂ ಬಿಡಲಾರದ್ದು. ಯಾಕಂದರೆ ಅವು ಶುಗರ್ ಬಂತಂದ್ರೆ ಇವು ಕಿಡ್ನಿಗೆ ಒಂದು ಸರ್ತಿ ಡ್ಯಾಮೇಜ್ ಆದರೆ ಕಷ್ಟ. ಆಮೇಲೆ ಇವಾಗ ನೀವು ಕೇಳಿದ್ರ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಎಷ್ಟು ಖರ್ಚಾಗ್ತದೆ ಅಂದರೆ, ಖರ್ಚಾಗೋಕ್ಕಿಂತ prevention is better than cure ಅಂತೀವಲ್ಲ ನಾವು. ಸ್ವಸ್ಥ
ಈಗ ಸಾಕಷ್ಟು ವಾಕಿಂಗ್ ಮಾಡೋದ್ರ ಚಲೋ ಅನ್ರಿ, ಪಾದಯಾತ್ರೆ ಅಂದರೆ
ಸಾಕಷ್ಟು ಅಂತಲ್ಲ, ಅದಕ್ಕೊಂದು ಮಿತಿ ಇರುತ್ತೆ. ಪಾದಯಾತ್ರೆ ಅಂತಂದರೆ ಇವರು ಪಾದಯಾತ್ರೆ ಮಾಡೋದ್ರಿಂದ ಇವರು ಸುಮಾರು ಒಂದೇ ದಿವಸ ನಡೆಯೋದಿಲ್ಲ, 100 ಕಿಲೋಮೀಟ್ರ್ ಇಲ್ಲ, ಅವರು ಒಂದು ಹಾಕ್ಕೊಂಡಿರ್ತಾರೆ ಒಂದು 10 ಕಿಲೋಮೀಟ್ರ್ ಒಂದು ದಿವಸ. ಅದು ಬೆಳಗಿನ ಜಾವದಲ್ಲಿ ನಡೀತಾರೆ. ಅಂದರೆ ಅವಾಗ ಜಾಸ್ತಿ ಬಿಸಿಲಿರೋದಿಲ್ಲ, ತಂಪಿರುತ್ತೆ ವಾತಾವರಣ, ಅಂಥದ್ರಲ್ಲಿ ನಡೀತಾರೆ.
ನಾವು ಶಕ್ತಿಯನ್ನು ಗಳಿಸ್ತೀವಲ್ಲ ಅದನ್ನು ವ್ಯಯಿಸಬೇಕು.
ಹೌದು, ನಾವು ಎಷ್ಟು ಊಟ ಮಾಡ್ತೀವಲ್ಲ ಅದಕ್ಕಿಂತ ಚೂರು.
ಮುಖ್ಯವಾಗಿ
ಇವಾಗ ಹಿರಿಯರು ಹೇಳ್ತಿರು, ಒಂದು ಹೊತ್ತು ತಿಂದವನು ಯೋಗಿ, ಎರಡು ಹೊತ್ತು ತಿಂದವನು ಭೋಗಿ, ಮೂರು ಹೊತ್ತು ತಿಂದವನು ಎತ್ಕೊಂಡು ಹೋಗಿ ಅಂತೇಳಿ.
ಹೊತ್ಕೊಂಡು ಹೋಗಿ ನೋಡ್ರಿ, ಈಗ ಏಕದಳ ಧಾನ್ಯಗಳಿಗಿಂತ ದ್ವಿದಳ ಧಾನ್ಯಗಳು, ಕೆಲವೊಂದಿಷ್ಟು ಕಾಯಿಪಲ್ಯ, ಹಣ್ಣು, ಅಂದರೆ ಈ ಸಮತೋಲಿತ ಆಹಾರವನ್ನು ನಾವು ಸೇವಿಸೋದು ಭಾಳ ಒಳ್ಳೆಯದು.
ಹಾಗೆ ಹಾಂ ಹೌದು ಹೌದು, ಭಾಳ ಒಳ್ಳೆಯದು.
ಇಲ್ಲಾಂದರೆ ಬರೀ ನಮಗೆ ಏಕದಳ ಧಾನ್ಯ ಅನ್ನ ಊಟ ಮಾಡಿಬಿಡೋದು.
ಸರ್,
ರಾತ್ರಿ ಅನ್ನ ಊಟ ಮಾಡಿಬಿಟ್ರೆ ಅದು ಹೊಟ್ಟೆ ಬರ್ದೆ ಇನ್ನೇನು, ಹೌದಲ್ಲ?
100ಕ್ಕೆ 100. ಧಾನ್ಯಗಳ ಬಗ್ಗೆ ಇವಾಗ ನೀವು ಮಕ್ಕಳಿಗೆ ಕೇಳಿದರೆ ಯಾವ ಧಾನ್ಯ ಅಂತ ಕೇಳ್ತಾರೆ.
ಹೌದು, ಅವ್ರಿಗೆಲ್ಲ ಫಾಸ್ಟ್ ಫುಡ್
ಇವಾಗ ಓನ್ಲಿ ಅವ್ರಿಗೆ ಗೊತ್ತಿರೋದು ಬರ್ಗರು, ಪಿಜ್ಜಾ ಇವಷ್ಟೇ ಇರ್ತದೆ. ಇವಾಗ ನೀವು ನಂಬ್ತಿರಲಿಲ್ಲ ಗೊತ್ತಿಲ್ಲ ಸರ್, ನಮ್ಮಲ್ಲಿ ಕೆಲವೊಂದಿಷ್ಟು ರೋಗಿಗಳಿದ್ದಾರೆ, ಅವರು 30 ವಯಸ್ಸೂ ಆಗಿಲ್ಲ, ಅವ್ರಿಗೆ ರಕ್ತ ಒತ್ತಡ ಇದೆ, ಆಮೇಲೆ ಶುಗರು ಇದೆ.
ನೋಡ್ರಿ, ಭಾಳ ಜೀವನ ಕಷ್ಟ ನೋಡ್ರಿ. ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ನಮ್ಮ ಆತ್ಮೀಯ ಕೇಳುಗರು ಹೇಳೋದೇನೆಂದರೆ ಈ ಆರೋಗ್ಯದ ಸೂತ್ರಗಳನ್ನು ಪಾಲಿಸ್ಬೇಕು. ಅವಾಗ ಏನಾಗ್ತದೆ, ಈ ಜೀವನ ಶೈಲಿ ತೊಂದರೆಗಳಿಂದ ದೂರ ಇರ್ಬೋದು. ಜೀವನ ಶೈಲಿ ತೊಂದರೆಗಳಿಂದ ದೂರ ಇದ್ದರೆ ಆರೋಗ್ಯನೂ ಚಲೋ ಇರ್ತದೆ. ಖಂಡಿತವಾಗಿ ಶುಗರು BP ಬರ್ದಂಗೆ ನೋಡ್ಕೊಂಡ್ರಂದ್ರೆ ನಿಮ್ಮ ಬೊಜ್ಜು ಕಂಟ್ರೋಲ್ ಇರ್ತದೆ. ಆಮೇಲೆ ನಿಯಮಿತ ವ್ಯಾಯಾಮ ಮಾಡೋದು, ಆಪ್ಟಿಮಮ್ ಹೆಲ್ತಿಗೆ ಒಂದು ಅಂದರೆ ಉತ್ತಮವಾದ ಒಂದು ಎಕ್ಸಸೈಸು, ಉತ್ತಮವಾದ ಆಹಾರ, ಪೌಷ್ಟಿಕವಾದ ಆಹಾರ, ಮತ್ತು ಉತ್ತಮವಾದ ವಿಚಾರಗಳು, ಮತ್ತು ಸರಿಯಾದ ರೆಸ್ಟು. 7-8 ತಾಸು ನಿದ್ದೆ ಮಾಡಲಿಲ್ಲ ಅಂದ್ರೆ ಹೆಂಗೆ ರೀ ಈ ಜೀವನದೊಳಗೆ? ನಾವು ಯಾವಾಗಲೂ ಕೆಲಸ ಮಾಡ್ತಾಯಿದ್ರೆ ಹೇಗೆ? ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಕೆ ಸಾಧ್ಯ ಆದ್ರೆ ಚಲೋ ಆಗ್ತದೆ. ಡಾಕ್ಟರ್ ಬಸವರಾಜ್ ಸರೋಗಳವರೇ, ಇಲ್ಲಿ ತನಕ ಭಾಳ ವಿಸ್ತೃತವಾಗಿ ಬೊಜ್ಜು ಮತ್ತು ಅದರ ನಿಯಂತ್ರಣ ಕುರಿತಂತೆ ಭಾಳ ಉತ್ತಮ ಮಾಹಿತಿ ನೀಡಿದ್ದೀರಾ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೂ ಸಂಜೀವಿನಿ ಆಯುರ್ವೇದ ಜೀವಾಮೃತ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದಲ್ಲಿ ಬೊಜ್ಜು ಕುರಿತಂತೆ ಡಾಕ್ಟರ್ ಬಸವರಾಜ್ ಸರವಗೋಳ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್, ಪ್ರಸ್ತುತಿ ನೆರವು ಉಷಾ ಕುಲಕರ್ಣಿ. ಈ ವಾರದ ಪ್ರಶ್ನೆ: ಬೊಜ್ಜಿನ ಸಮಸ್ಯೆಗೆ ಬೇಕಾಗಿರುವುದು ಜೀವನ ಶೈಲಿ ಬದಲಾವಣೆಯೋ ಅಥವಾ ಔಷಧಿ ಉಪಚಾರವೋ? ಪ್ರಶ್ನೆ ಮತ್ತೊಮ್ಮೆ, ಬೊಜ್ಜಿನ ಸಮಸ್ಯೆಗೆ ಬೇಕಾಗಿರುವುದು ಜೀವನ ಶೈಲಿ ಬದಲಾವಣೆಯೋ ಅಥವಾ ಔಷಧಿ ಉಪಚಾರವೋ?
ಈ ಕಾರ್ಯಕ್ರಮದ ಪ್ರಾಯೋಜಕರು ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಹುಬ್ಬಳ್ಳಿ.
ಸಂಜೀವಿನಿ ಆಯುರ್ವೇದ ವೈದ್ಯಕೀಯ ಆಸ್ಪತ್ರೆ, ಗೋಕುಲ್ ರಸ್ತೆ, ಹುಬ್ಬಳ್ಳಿ.
ಸುಸಜ್ಜಿತ 60 ಹಾಸಿಗೆ ಉಳ್ಳ ಒಳರೋಗಿಗಳ ವಿಭಾಗ, ಶುಚಿತ್ವ ಮತ್ತು ಸುಸಜ್ಜಿತ 10 ಪಂಚಕರ್ಮ ಚಿಕಿತ್ಸಾ ಕೊಠಡಿಗಳು,
ಆಧುನಿಕ ಶಸ್ತ್ರಕರ್ಮದ ಮೇಜರ್ ಮತ್ತು ಮೈನರ್ ಓಟಿ, ಪ್ರಸೂತಿ, ಸ್ತ್ರೀರೋಗ, ಹೆರಿಗೆ ಮತ್ತು ನವಜಾತ ಶಿಶು ಆರೈಕೆ ವಿಭಾಗ,
24x7 ತುರ್ತು ಚಿಕಿತ್ಸಾ ಘಟಕ, ಐಸಿಯು ಲಭ್ಯ.
ವಿಶಾಲ ಫಿಸಿಯೋಥೆರಪಿ ವಿಭಾಗ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಗೆ ಪ್ರತ್ಯೇಕ ಆಸ್ಪತ್ರೆ, ಸ್ತ್ರೀ ಹಾಗೂ ಪುರುಷ ಬಂಜೆತನಕ್ಕೆ ವಿಶೇಷ ಚಿಕಿತ್ಸೆ. ಹಿಂದೆ ಸಂಪರ್ಕಿಸಿ.
9448375747.
ಆಧುನಿಕ ಜೀವನಕ್ಕೆ ಆಧಾರ.